ಮಾತ್ರೆಗಳ ನಮಸ್ಕಾರ. Welcome to our YouTube channel. ಇನಿ ನಮ್ಮ ಸಣ್ಣ ಗುತ್ತದ ಇಲ್ಲಲ್ಲಿ ಗನೋಮ ಗನೋಮಗ್ ಸರ್ವ ಹಿರಿಯಕಲ್ನ ಆಶೀರ್ವಾದನ ಪಡೆದು ಕುಟುಂಬದ ಮಾತ ಹಿರಿಯಕಲು ಪೂರ ಒಟ್ಟು ಸೇರೊಂದು ನಮ್ಮೆಲ್ಲಲ್ಲಿ ಗನೋಮಗ್ ತಯಾರಿ ಮಂತೊಂದುಲ್ಲೇರು.
ಗುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ಗುರುದೇವೋ ಜಗತ್ಸರ್ವಃ ತಸ್ಮೈ ಶ್ರೀ ಗುರವೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡ. ಮುಖ್ಯವಾದ ಇಲ್ಲದ ಹಿರಿಯಾರು ಅಪ್ಪೆ ಮುರಣಿದ ದಿನಟು ಸ್ವರ್ಗಸ್ಥರ ಆತೇರು. ಅಂಚ ಈ ಇಲ್ಲು ಅಶುದ್ಧ ಆಯ್ನದಾವರ ಇಲ್ಲನ್ನು ಪರಿಶುದ್ಧ ಮಲ್ಪೊಡು, ಇಲ್ಲು ರಕ್ಷೆಯಾದುಪ್ಪೊಡು. ಐತೊಟ್ಟು ಈ ಜಾಗಡಿತ್ತಿನಂಚಿನ ಅಮಂಗಳದ ಪೂರ ಇತ್ತಿನ ನಾಡ ಒಬ್ಬರ ನಿಕಲ ಪಾಲ್ಗು ಮಂಗಳನು ಪ್ರಾಪ್ತಿ ಮಲ್ತು ಕೊರಡು ಪನ್ಪುನಂಚಿನ ಉದ್ದೇಶವಾದ ಈ ಸ್ಥಳದ. ಸಂಸಾರ ಕುಟುಂಬದ ಮಾತ ಸದಸ್ಯರುಗಳ ದೇವರ ಅನುಗ್ರಹ ಮಲ್ಪೊಡು. ಜೋಕ್ಲಿಗೆ ವಿದ್ಯಾಬುದ್ಧಿ ಮಲ್ಪುನಂಚಿನ ಉದ್ಯೋಗಗಳು ಉನ್ನತೋನ್ನತವಾಯಿನಂಚಿನ ಸ್ಥಾನಮಾನ ಗೌರವಾದಿಗಳು ಪೂರ ನಿಕಲ ಪಾಲಿಗೆ ಅನುಗ್ರಹ ಮಲ್ಪೊಡು. ಕೈಬಾದಿನಂಚಿನ ಕೆಲಸನು ಪೊರ್ಲುಡು ಕೋಡಿಯತ್ತಾದ ಜಯತ ಮಾಲೆನ ಕೇಕಿಲ ಧಾರಣೆ ಮಲ್ಪುನಂಚಿನ ಯೋಗ ಭಾಗ್ಯ.
ಎಸ್, ಪೂಜೆ ಪೂರ ಮಸ್ತ್ ಪೊರ್ಲುಡೆ ಆಪುಂಡು. ಸೇರ್ದಿನಕ್ಲೆಗ್ ಮಾತ್ರೆಗ್ಲ ಪ್ರಸಾದ ವಿತರಣೆ ಆಪುಂಡು. ಅಂಡ ಇನಿ ರಾತ್ರೆ ನಮ್ಮ ಇಲ್ಲಲ್ ಗಮ್ಮತ್ತು. ಪೊಸತ್ ಮದಿಮೆ ಮದಿಮಾಲೆಗ್ ನಮ್ಮ ಈ ಸಣ್ಣ ಗುತ್ತದ ಇಲ್ಲಲ್ ಇನಿ ತಮ್ಮನ ಉಂಡು. ತಮ್ಮನಗ್ ಎಂಚ ಪೂರ ರೆಡಿ ಮಂತೊಂದುಲ್ಲೆರ್ ತೂಕ.
ಹಾಯ್, ಹಲೋ, ನಮಸ್ಕಾರ. ನಮ್ಮ ಇನಿ ಒಂಜಿ ಸ್ಪೆಷಲ್ ರೆಸಿಪಿ ಬರೋಂದಲ್ಲ. ದಾದ ರೆಸಿಪಿ ಪಂಡ ಮರವಾಯ್ ಸುಕ್ಕ. ಸೊ ಬಲೆ ಮರವಾಯಿ ಕ್ಲೀನ್ ಮನ್ಪುಗ. ತೂವಲಿ, ಇನಿ ನಮ್ಮ ಇಲ್ಲಲ್ಲ ಗಮ್ಮತ್ತುಂಡು. ಸೊ ಒಂಜಿ ರೆಸಿಪಿ ಮರುವಾಯಿ ಸುಕ್ಕಲ ತೋಜ್ಪಾವೆ ನಿಕ್ಲೆಗ್ ದಾದ ಇಂಚ ರೆಸಿಪಿ. Don't take the video. So ನಮ್ಮ ಎಸ್ ಜಿ ಗರ್ಲ್ಸ್ ದಾದ ಅಂತಂದ್ರಲ್ಲ ಲಕ್ಕವನಿ ಓಲ್ಪರ್ದು ಮಣ್ಣಿರ್ದ ಬೆಳ್ಳುಳ್ಳಿನ ಲಕ್ಕವನಿ, ಬೆಳ್ಳುಳ್ಳಿ ಲಕ್ಕ ಒಂದಿಲ್ಲ, ಬೆಳ್ಳುಳ್ಳಿದ ಚೋಲ್ದಿತ್ತಂದುಳ್ಳೇರು. ದೆಪ್ಪೆರೆ ಎಸ್ ಟಿ ಬಾಯ್ಸ್. ಇನಿ ದೊಡಪ್ಪನ ರೆಸಿಪಿ. ನಮ್ಮ ಶೆಫ್ ದೊಡಪೊಲ್ಲೇರು. ಮುಂಚಿಪಾಡಿ ದೊಡಪ್ಪ.
ಇದೇನು ಮಾತ್ರ ವಿಡಿಯೋ ಅಂತ ಕಡಕೊಡಿ ಯಾಕಂದ ಯಾನ್ ಕೈವಾಡಿ ನಕಲು ಕೈವಾಡಿ ಅಂತ ನಾವು ಹೋಗಿ.
ಒಯ್ನ.
ಆತ.
ಸಾಕ್ಷಿ ಕೆತ್ತಿದಿ ಒಂದಲ್ಲ, ಕೆತ್ತಿ ಪಾಡೊಂದಿಲ್ಲ. ದಾಲ ಬೇಲೆ ಜನ್ನಲ್ಲಿ ಗೊಬ್ಬೊಂದಿಲ್ಲ ನೀರು. ಶೆಫ್ ಬರ್ತಾರೆ, ಶೆಫ್. ಇತ್ತೆ ಬರ್ಪುನ್ನೇರ, ಇತ್ತೆ ಬರ್ಪುಣ್ಣ ಮಾತಾರ್ ಮಂತ್ ದಾಂಡ್ ಎಂಕ್ಲ ಬೇತ ಅಡಿಗೆದಾರೆ ತರ್ಪಾಯ. ಕಬಾಬ್ ರೆಡಿ ಮಂತೊಂದುಲ್ಲೇರು. ಸೊ ತೂವಲಿ, ಮಸಾಲ ಮಾತ ಆತಂಡು. ಸೊ ಏನ ಮ್ಯಾರಿನೇಟ್ ಮಂತದ್ದು ಒಂದುಲ್ಲೇರು. ಗಾಡ್ ಆಯ್ಚೆ ದೊಡಪ್ಪ ಕೆತ್ತಿ. ಅಂಚನೆ ಕೆತ್ತಿಲ ಬೇಯೊಂದುಂಡು ಎಗ್ ಬಿರಿಯಾನಿ. ಮರ್ವಾಯಿ ಸುಕ್ಕಲ ರೆಡಿ ಆತಂಡು. ಈ ಪಾರಿವಾಳದ ಬುದ್ಧರು ಪಾಚು, ಒಂದು ಚಾಚು. ಚಾಚುಲ ಪಾಚುಲ, ಚಾಚಿನ ಮಡಿಲಲ್ಲಿ ಪಾಚು.
ಈಗ ನಿಕ್ಲೆಗೆ ನಾ ತಿರೋ ಪೊಡಿಯನ್ ಪೊಡಿ ಮೀನು ನಿಕ್ಲೆ. ಅಮ್ಮ ಸೋಣ್ಣ ಕಾಯ ಉಗುರ್ದಾಗ. ಅಂಚ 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 ಅಂಚ.
ಕೆತ್ತಿಗೆ ಇನ್ಫೆಕ್ಷನ್ ಅಪ್ಪಣ ನಿಕಲ ಉಗುರ್ತಾಗುದು ಇಜಿನಾಂಡಲ ಇಂಬಿನ ಉಗುರು ಇಂಚಿನ ಮಾರೋಯೋ. ಗೊಬ್ಬರ ನಿಂಬಿ ಇದು ಸತ್ಯ ತಿಂದು ನಕಲೆ. ಕೆತ್ತಿ ಚೋಲಿ ಎಪ್ಪೇರೆ ಕ್ಯಾಟ್ರಿಂಗ್ ಸರ್ವಿಸ್ ಖಾಲಿ ಚೋಲಿ ದೆಪ್ಪೆರೆ ಮಾತ್ರ. ಫ್ಲೇವರ್ಸ್ ದಕ್ಕಲ್ನ ಸಚಿನ್ ದಕ್ಕಲ ಇಲ್ಲ ಶುರು ಅಂತೀರು ಚೋಲಿ ಎಪ್ಪೆ.
ರಿಪೋರ್ಟ್ ಅಂತಾರೆ.
ಚಿಕ್ಕಿ ಬಾರಿ ಪುಡೇರ ಪುಡೇರ ಒಂದಿಲ್ಲ. ಚಿಕ್ಕಿ
ನರಕ ಐಕ್ ತಕ್ಕಂದು ಅಂತ ಮಾತ್ರ ಅವು ಐನಾತೆಗೆ ಅರಪ್ಪೊಡಿ. ಸೀರಿಯಸ್ಲಿ ಹೌದಾದತ್ತುಂಡ I ನಮ್ಮ ಚೌಲೀರು ಪಾಡುವತ್ತ ನಿಜವಾದ ಅವೇ ನೀರು ಅರತ್ತನ ಮಾತ್ರ ಪಾಸ್.
ಸುಮಾರು ಎಂಕಲ ಪೂರ ಲಕ್ಕೊಂದು.
ಅವು ಕೆಲವೊಂದು ಕಿತ್ತಿ ಅಂಚೆಯ ನಿಕ್ಲೆ ತಿಕ್ನದಕ್ಕ.
ಫುಲ್ ಸೈಲೆಂಟ್, ದಾಲ ಇಜ್ಜಿ. ಕೆತ್ತಿದ ಬಗ್ಗೆ ಡಿಸ್ಕಷನ್ ಇಜ್ಜಿತ್ತು. ಬತ್ತು ನೀರು ನೈತ ಕುಲ್ಲು ನಕಲು ಮಾತ ಲಕ್ಕದಿಡೆ ಅರ್ಪಣೆದುಲ್ಲ. ಇತ್ತಟ ಕುಲೊಂದಿತ್ತೇರು ಸೇ ಆಂಟಿಲ ಕೆತ್ತಿ ಲಕ್ಕಣ ಕೆತ್ತಿಗೆ ಬೊಲ್ಪಂಡ್, ಕೆತ್ತಿಗೆ ಬೊಲ್ಪಂಡ್. ಅರೆ ಪೊಯ್ಪೇರ ಮುಕ್ಲು ಇಂಚದೆತ್ತದ್ದೆ ಈ ನಮ್ಮನೆ ಒಟ್ಟಾರೆ ಎತ್ತದ್ನಿ. ವೀಕ್ಷಿತ ಎತ್ತನ ಸರಿ ಒಯ್ಪಡಾರೆ. ತಿನ್ನಿರತ್ನ ಕ್ಷೀರ ತಲ್ಪನೆ ಉಂತೊಂದಿರು.
ಎಂಕಲ್ನ ದೊಡ್ಡಪ್ಪನೊಟ್ಟಿಗೆ ಅಡಿಗೆಗೆ ಹೆಲ್ಪ್ ಮಂತು ಇಂತನ ಜವನೆರ್ ಪೂರ ಪೋದು ಕಂಡಡೆ ಕ್ರಿಕೆಟ್ ಗೊಬ್ಬೊಂದುಲ್ಲೆರ್. ದೊಡ್ಡಪ್ಪನೊಟ್ಟಿಗೆ ಇತ್ತನ ಎಲ್ಲೆಲ್ಲೆ ಪೊಣ್ಣು ಜೋಕುಲು ಪೂರ ಪೋದು ಉಲಾಯಿ ಇಸ್ಪೀಟ್ ಗೊಬ್ಬೊಂದುಲ್ಲೆರ್. ಅವ್ಲ ಎಂಕಲ್ನ ಅಜ್ಜೆರ್ನೊಟ್ಟಿಗೆ. ತುಲೆ ನಮ್ಮ ಹಲ್ಲಿದ ಒಂಜಿ ಗೊಬ್ಬುಲು ಪೂರ ಎಂಚ ಉಪ್ಪುಂಡು ಅಜ್ಜಿನಕ್ಲು ಕುಲೋಂದು ಕಷ್ಟ ಸುಖ ಪಾತೆರೊಂದುಲ್ಲೆರ್. ಆಂಡ ಎಂಕಲ್ನ ಅಡಿಗೆದ ದೊಡ್ಡಪ್ಪ ಆರೆ ಕೊರ್ನ ಬೇಲೆನ್ ಅಚ್ಚುಕಟ್ಟಾದ್ ಮನ್ಪೆರ್. ಅಡಿಗೆ ಅಂದ್ ಪನ್ನಗ ಎಂಕಲ್ನ ಜನಾರ್ದನ ದೊಡ್ಡಪ್ಪನ ಅಡಿಗೆ ಅವು ಸೂಪರ್ ಆದಿಪ್ಪುಂಡು. ತಿಂದಿನಕುಲು ಏಪಲ ಐನ್ ಮರಪಯೆರ್. ಅಂತೂ ಇಂತೂ ಅಡಿಗೆ ರೆಡಿ ಆಂಡ್. ರಾತ್ರೆಗ್ ಗಮ್ಮತ್ತುಗು ಬೋಡಾಪುನಂಚಿನ ಮಾತ ಬಗೆತ ಅಡಿಗೆಲ ಎಂಕಲ್ನ ದೊಡ್ಡಪ್ಪನ ಕೈಟ್ ರೆಡಿ ಆಂಡ್. ಬಿನ್ನೆರ್ ಬರಿಯರೆ ಮಾತ್ರ ನನ ಬಾಕಿ. ಕಾಪುಗ ತುಕ ಬಿನ್ನೆರೆಗ್.
ಗಾಯಕ್ವಾಡ ಇಂಚ ಮಂತ್ರಿ ಅಪ್ಪ.
ಇನಿತರ ದಿನತ ಕೇಂದ್ರ ಬಿಂದು ಮದಿಮಯೆ ಮದಿಮಾಲೆಗ್ ಸಮ್ಮನ. ತಮ್ಮನಗ್ ಮದಿಮಯೆ ಮದಿಮಾಲೆನ್ ಕುಲ್ಲದ್ ಪೊರ್ಲುದ ತಮ್ಮನ ಪಾಡ್ದಾಂಡ್. ಎಸ್ ಬಲಸೆರಂತೂ ರೆಡಿ ಆದ್ ಜನ ಉಂತುದೆರ್. ಬಟ್ಟಲು ಪತ್ತೊಂದು ಬಲೆ ಮಾತೆರ್ಲ ಒಟ್ಟುಗು ವನಸ್ ಮನ್ಪುಗ. ಗಮ್ಮತ್ತಂತೂ ಮಸ್ತ್ ಉಂಡು ಈ ಸಣ್ಣ ಗುತ್ತುದ ಇಲ್ಲಲ್. ಸಣ್ಣ ಗುತ್ತುದ ಪ್ರತಿಯೊಂಜಿ ಕಾರ್ಯಕ್ರಮಲ ಇಂಚನೆ ಮಸ್ತ್ ಜನ ಸೇರ್ಬೆರ್, ಕುಟುಂಬದಕುಲು ಮಾತ ಬರ್ಪೆರ್, ಅವು ಖುಷಿ. ಮಾತೆರ್ಲ ಒಟ್ಟು ಸೇರ್ದ್ ಒಂಜಿ ವನಸ್ ಮನ್ಪುನ ಪಂಡ ಐಟ್ಲ ಒಂಜಿ ತರ ಖುಷಿ ಇಪ್ಪುಂಡು. ಆ ಖುಷಿ ಈ ಸಣ್ಣ ಗುತ್ತುದ ಇಲ್ಲಲ್ ಉಂಡು ಪಂಡೆರೆ ಮಸ್ತ್ ಖುಷಿ ಆಪುಂಡು.